ಅಂತಾರಿದ್ದಾರೆ.
ಸೀತೆಯನ್ನು ಹೊತ್ಕೊಂಡು ಹೋದಂಥ ರಾವಣ ಶ್ರೀಲಂಕಾ ಏನು ಮಾಡ್ದ ಅಂಥೇಳಿ ಹನುಮಂತನಿಗೆ ಗೊತ್ತಿರುವಂಥ, ಇಡೀ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ಸೀತೆಯನ್ನು ಮುಟ್ಟಿದ್ದಕ್ಕೇನೆ ಹನುಮಂತ ಏನು ಮಾಡ್ದ ಅಂತ ಜಗತ್ತಿಗೆ ಗೊತ್ತಿದೆ. ಹನುಮಂತನೇ ಮುಟ್ಕೊಂಡಿರುವಂಥ ರಾವಣ ಸಿದ್ದರಾಮಯ್ಯನವರಿಗೆ ಇವತ್ತು ಏನು ಅಧೋಗತಿ ಆಗತ್ತೆ ಅಂತಂದು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಕಾದು ನೋಡ್ತಾ ಇದ್ದಾರೆ. ಅವರ ಭಾಳ ಹಿರಿಯರಿದ್ದಾರೆ ಅವರು. ಕೇಡುಗಾಲಕ್ಕೆ ವಿಪರೀತ ಬುದ್ಧಿ ಅನ್ನುವಂಥ ರೀತಿಯೊಳಗಡೆ ತಮ್ಮ ವರ್ತನೆ ಇದೆ. ಆ ಥರ ನಡ್ಕೋಬೇಡಿ. ಹನುಮಂತನ ಮುಟ್ಕೊಂಡು ಈ ದೇಶದಲ್ಲಿ ಯಾರು ಬದುಕಕ್ಕೆ ಸಾಧ್ಯ ಇಲ್ಲ ಇವತ್ತು. ಆ ಕೆಲಸನ ಮಾಡಕೂಡ್ದು. ಯಾರು ಮಾಡಿದ್ದಾರೆ ರಾಮನ ಅವಕೃಪೆಗೆ ಪಾತ್ರರಾಗ್ತಾರೆ ಅವರು. ಯಾಕೆಂದರೆ ರಾಮನ ಅತ್ಯಂತ ಭಂಟ ಹನುಮಂತ. ಹನುಮಂತನಿಗೆ ಜಾಗ ಕೊಡದೇ ಇರುವಂಥ ರೀತಿಯೊಳಗೆ ತಾವು ನಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಕಾಂಗ್ರೆಸ್ಸಿನ ಅಧಪತನಕ್ಕೆ ಇದು ಮೊದಲ ನಾಂದಿ ಅಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಸರ್ಕಾರಿ ಜಾಗದಲ್ಲಿ ಧ್ವಜ ಹಾರ್ಸಕ್ಕೆ ಹೊರಟಿದ್ರು.
ಸರ್ಕಾರಿ ಜಾಗ ಇರಲಿ, ಅವರಪ್ಪನ ಮನೇದಂತೂ ಅಲ್ಲಲ್ಲ ಅದು, ಅವರಪ್ಪನ ಮನೆದ ಅದು ಜಾಗ, ಸರ್ಕಾರಿ ಜಾಗ ತಾನೆ. ಸರ್ಕಾರಿ ಜಾಗದಲ್ಲಿ ಯಾವ್ಯಾವ ಧ್ವಜ ಇದೆ ಗೊತ್ತಿಲ್ವಾ? ತೆಗ್ದಿದ್ದಾರೆ ಎಲ್ಲ ಧ್ವಜಗಳನ್ನ, ತಾಕತ್ತಿಲ್ವಾ? ಹಾಗಾದ್ರೆ ಹನುಮಂತನ ಧ್ವಜ ಮುಟ್ಕೊಂಡಿದ್ದೀರಿ, ಕಾಂಗ್ರೆಸ್ ಅಧಪತನ ಆಗತ್ತೆ.
ಬಿಜೆಪಿಗೆ ಇದ್ಬಿಟ್ಟು ಬೇರೆ ಕೆಲಸ ಇಲ್ಲ, ಇದೇ ರಾಮ ಮಂದಿರ ಅಯೋಧ್ಯೆ ಇಟ್ಕೊಂಡು ಓಡಾಡ್ತಾರೆ.
ಬಿಜೆಪಿಗೆ ದೇಶ ಕಟ್ಟೋ ಕೆಲಸ ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಬಿಜೆಪಿಗೆ ತುಂಬಾ ಕೆಲಸ ಇದೆ. ಜನಪರವಾದಂಥ ಆಡಳಿತವನ್ನು ಮಾಡಿರುವಂಥವ್ರು ನಾವು. ಜನಪರ ಆಡಳಿತ ಮಾಡಕ್ಕೆ ತಾಕತ್ತಿಲ್ಲದೆ ಇರುವಂಥವ್ರು ನೀವು ಈ ಥರದ ಕಿತ್ಬೆ ಮಾಡ್ಕೊಂಡು ಕಾಯ್ತಾ ಇದ್ದೀರಿ. ಈ ಥರ ಕಿತ್ಬೆಗೆ ರಾಜ್ಯದ ಜನ ಇವತ್ತು ಬಲಿಯಾಗೋದಿಲ್ಲ.
ಸರ್, ಹೋರಾಟ ಕೂಡ ಆಗ್ತದೆ ರಾಜ್ಯದಿಂದ ಇವತ್ತು.
ಹೋರಾಟ ರಾಜ್ಯದಾದ್ಯಂತ ನಡೀತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಹೋರಾಟವನ್ನು ಯೋಚನೆ ಮಾಡಿದ್ದೀವಿ. ನಮ್ಮ ಕಾರ್ಯಕರ್ತರ ಸಭೆ ಮುಗಿದ ನಂತರ ಹೋರಾಟವನ್ನು ನಾವು ಮಾಡೋಣ.